Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಟೊಮೆಟೊ ಸಾಂಬಾರು ಮಾಡಿ ತೋರ್ಸತ್ತೇವಿ. ಬೇಳೆ ಸಾರು ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿರಿ, ಭಾಳ ಸೂಪರ್ ಆಗಿರ್ತೈತಿ. ನೀವೇನಾದರೂ ನಮ್ಮ ಚಾನಲ್ನ ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋರಿ. ಬರ್ರಿ ಈಗ ಟೊಮೆಟೊ ಸಾಂಬಾರು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಕಡಾಯ್ದಾಗ ಸ್ವಲ್ಪ ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಸ್ವಲ್ಪ ಕರಿಮೆಣಸುಕಾಳು, ಒನ್ ಟೇಬಲ್ ಸ್ಪೂನಷ್ಟು ಧನಿಯಾ, ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿ ಇವನ್ನ ಫ್ರೈ ಮಾಡ್ಕೋರಿ. ಇವು ಸ್ವಲ್ಪ ರೋಸ್ಟ್ ಆದಮೇಲೆ ಒಂದು ಕಪ್ನಷ್ಟು ಹಸಿ ಕೊಬ್ಬರಿ ಹಾಕತ್ತೇವಿ. ಹಸಿ ಕೊಬ್ಬರಿನ ಈ ರೀತಿ ಕಟ್ ಮಾಡಿ ಹಾಕೊಳತ್ತೇವಿ. ಇವನು ಸಹಿತ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಸ್ವಲ್ಪ ಬಿಸಿ ಆಗಬೇಕು, ಜಾಸ್ತಿ ರೋಸ್ಟ್ ಆಗಬಾರ್ದು. ಇವನ್ನ ಹುರಿಲಾರ್ದ ಹಂಗೆ ಮಾಡಿದ್ರೂ ನಡಿತೈತಿ. ಈ ಥರ ಹುರಿದು ಮಾಡೋದ್ರಿಂದ ಟೊಮೆಟೊ ಸಾಂಬಾರ ಭಾಳ ಚಲೋ ಆಗ್ತೈತಿ. ಕೊಬ್ಬರಿ ಮಸಾಲೆ ಸ್ವಲ್ಪ ರೋಸ್ಟ್ ಆದ್ಮೇಲೆ ಈಗ ಇದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಹಸಿ ಶುಂಠಿ ಹಾಕಿ ಇದನ್ನು ಬಿಸಿ ಮಾಡಿ ತಗೋಬೇಕು. ಇವು ಚಂದಾಗ ರೋಸ್ಟ್ ಆದ್ಮೇಲೆ ಇವನ್ನ ತೆಗೆದ ಒಂದು ಪ್ಲೇಟ್ ಒಳಗೆ ಇಟ್ಕೋಬೇಕು. ಈಗ ಅದ ಕಡಾಯ್ದೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಮೂರಿಂದ ನಾಲ್ಕು ಟೊಮೆಟೊನ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ತಗೊಳತ್ತೀವಿ. ಇವನ್ನ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಇವನ್ನ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಹಂಗನೂ ಹಾಕ್ಬೋದು, ಆದ್ರೆ ಅದು ಅಷ್ಟು ಚಲೋ ಅನ್ಸಂಗಿಲ್ಲ, ಯಾಕಂದ್ರೆ ಅದು ಹಸಿ ವಾಸನೆ ಬರ್ತೈತಿ. ಅದಕ್ಕಾಗಿ ಈ ರೀತಿ ಫ್ರೈ ಮಾಡಿ ಹಾಕೋದ್ರಿಂದ ಟೊಮೆಟೊ ಸಾಂಬಾರ ಭಾಳ ರುಚಿಯಾಗಿ ಬರ್ತೈತಿ. ನೋಡ್ರಿ, ಈಗ ಈ ರೀತಿ ಇವು ಸಾಫ್ಟ್ ಆಗ್ಯಾವು. ಸಾಫ್ಟ್ ಆದ್ಮೇಲೆ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಟು ಇವನ್ನ ಆರಾಕ್ ಬಿಡಬೇಕು. ಈಗ ಒಂದು ಮಿಕ್ಸರ್ ಜಾರ್ದೊಳಗೆ ನಾವು ಮೊದಲಿಗೆ ಹುರಿದಿಟ್ಕೊಂಡಿರುವಂಥ ಕೊಬ್ಬರಿ ಮತ್ತು ಮಸಾಲೆ ಹಾಕ್ರಿ. ಕೊಬ್ಬರಿ ಮತ್ತು ಮಸಾಲೆ ಜೊತೆ ಸ್ವಲ್ಪ ಕೊತ್ತಂಬರಿ ಹಾಕಿ ಇದನ್ನು ತರಿತರಿಯಾಗಿ ರುಬ್ಕೊಂಡು ಬರಬೇಕು. ಇದ್ರೊಳಗೆ ನೀರದು ಏನೂ ಹಾಕಬೇಡ್ರಿ, ಇದು ಸ್ವಲ್ಪ ತರಿತರಿಯಾಗಿಯೇ ಇರಬೇಕು. ನೋಡ್ರಿ, ಈ ರೀತಿ ಸ್ವಲ್ಪ ತರಿತರಿಯಾಗಿದ್ರನ ಭಾಳ ರುಚಿ ಅನ್ನಿಸ್ತೈತಿ. ಈಗ ಇದನ್ನು ಒಂದು ಬಟ್ಟಲ್ದೊಳಗೆ ತೆಗೆದಿಟ್ಕೋಬೇಕು. ಇದನ್ನು ತೆಗೆದಿಟ್ಕೊಂಡಾದ್ಮೇಲೆ ಅದ ಮಿಕ್ಸರ್ ಜಾರ್ದೊಳಗೆ ನಾವು ಮೊದಲಿಗೆ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಟೊಮೆಟೊನ ಪೇಸ್ಟ್ ಮಾಡ್ಕೊಂಡು ತೊಗೊಂಬರ್ಬೇಕು. ಇದ್ರಾಗ ನೀರದು ಏನು ಹಾಕಬೇಡ್ರಿ, ಇದನ್ನು ಇದೇ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರಬೇಕು. ನೋಡ್ರಿ, ಈ ರೀತಿ ಇದು ಪೇಸ್ಟ್ ಆಗಬೇಕು. ಟೊಮೆಟೊ ಸಾಂಬಾರಿಗೆ ಬೇಕಾಗಿರುವಂಥ ಎಲ್ಲ ಮಸಾಲೆನೂ ಈಗ ರೆಡಿ ಐತಿ. ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಒಂದು ಚಮಚದಷ್ಟು ಸಾಸಿವೆ ಹಾಕ್ಕೊಳತ್ತೇವಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನೂ ಹಾಕ್ರಿ. ಸ್ವಲ್ಪ ಕರ್ಬೇವು ಹಾಕ್ರಿ. ಇದ್ರೊಳಗೆ ಈಗ ಬೆಳ್ಳುಳ್ಳಿ ಹಾಕ್ಬೋದು, ಆದ್ರೆ ನಾವು ಮಿಕ್ಸರ್ ಮಾಡಬೇಕಾದ್ರೆ ಬೆಳ್ಳುಳ್ಳಿ ಹಾಕಿದ್ರಿಂದ ಈಗ ಹಾಕತಿಲ್ಲ. ಇದು ಒಗ್ಗರಣೆ ಸ್ವಲ್ಪ ಬಿಸಿ ಆದ್ಮೇಲೆ ನಾವು ಪೇಸ್ಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಪೇಸ್ಟ್ ಇರ್ತೈತಲ್ಲ, ಅದನ್ನು ಹಾಕಿ ಒಂದ್ಸಲ ಚಂದಾಗ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋರಿ. ಈಗ ಇದ್ರೊಳಗೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪು ಹಾಕಬೇಕು. ಅರ್ಧ ಚಮಚ ಉಪ್ಪು ಹಾಕತ್ತೇವಿ. ಖಾರಕ್ಕೆ ತಕ್ಕಂಗೆ ಒನ್ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕತ್ತೇವಿ. ಅರ್ಧ ಚಮಚಷ್ಟು ಅರ್ಶಿನ ಪುಡಿ ಹಾಕತ್ತೇವಿ. ಇದನ್ನೆಲ್ಲ ಹಾಕಿದ್ಮೇಲೆ ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಈಗ ಇದ್ರೊಳಗೆ ನೀರದು ಹಾಕಬೇಡ್ರಿ, ಇದು ಸ್ವಲ್ಪ ಕುದಿಬೇಕು. ಎರಡರಿಂದ ಮೂರು ನಿಮಿಷ ಚಂದಾಗ ಕುದಿಬೇಕು. ಇದನ್ನು ಲೋ ಫ್ಲೇಮ್ನಾಗ ಇಟ್ಕೊಂಡನ್ನ ಕುದಿಸ್ರಿ. ನೋಡ್ರಿ, ಈಗ ಈ ರೀತಿ ಇದು ಕುದಿ ಬಂದಾದ್ಮೇಲೆ ನಾವು ಮಿಕ್ಸಿ ಜಾರ್ ತೊಳೆದು ಒಂದು ಗ್ಲಾಸ್ನಷ್ಟು ನೀರು ಹಾಕತ್ತೇವಿ. ಆಮೇಲೆ ಮತ್ತೆರಡು ಗ್ಲಾಸ್ನಷ್ಟು ಇದಕ್ಕೆ ನೀರು ಸೇರ್ಸತ್ತೇವಿ. ನಿಮಗೆ ನೀರು ಎಷ್ಟು ಬೇಕು ಅಷ್ಟು ನೀವು ಹಾಕೋಬೋದು.
ನೀರು ಹಾಕಿದಾದ್ಮೇಲೆ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಇದನ್ನು ಚಂದಗ ಕುದಿಸ್ರಿ. ಈಗ ಇದ್ರೊಳಗೆ ಸ್ವಲ್ಪ ಬೆಲ್ಲ ಹಾಕ್ರಿ. ಬೆಲ್ಲ ಯಾಕೆ ಹಾಕ್ಬೇಕಂದ್ರೆ ಟೊಮೆಟೊ ಸ್ವಲ್ಪ ಹುಳಿ ಆಗಿರೋದ್ರಿಂದ ಬೆಲ್ಲ ಹಾಕತ್ತೇವಿ. ಆಮೇಲೆ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಕೊಬ್ಬರಿ ಮಸಾಲೆ ಪೇಸ್ಟ್ ಇರ್ತೈತಲ್ಲ, ಅದನ್ನು ಇದ್ರೊಳಗೆ ಹಾಕಿ ಒಂದು ಸಲ ಚಂದಗ ಮಿಕ್ಸ್ ಮಾಡ್ಕೋರಿ. ಕೊಬ್ಬರಿ ಮಸಾಲೆ ಹಾಕಿದಾದ್ಮೇಲೆ ಇದನ್ನು ಚಂದಗ ಕುದಿಸಿ ತಗೋರಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಟ ಇದನ್ನು ಐದು ನಿಮಿಷದವರೆಗೂ ಕುದಿಸಿ ತಗೋರಿ. ಟೊಮೆಟೊ ಸಾಂಬಾರು ಚಂದಗ ಕುದ್ದಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಇದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೇರಿಸ್ರಿ. ಕೊತ್ತಂಬರಿ ಹಾಕಿದಾದ್ಮೇಲೆ ಇದನ್ನು ಒಂದು ಸಲ ಚಂದಗ ಮಿಕ್ಸ್ ಮಾಡ್ಕೋರಿ. ಇದನ್ನು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡಬೇಕು. ಕೊತ್ತಂಬರಿ ಹಾಕಿದಾದ್ಮೇಲೆ ಇದನ್ನು ಕುದಿಸ್ಬೇಡ್ರಿ, ಯಾಕಂದ್ರೆ ಈ ಸಾಂಬಾರು ಈಗ ರೆಡಿ ಆಗೈತಿ. ಬಿಸಿ ಬಿಸಿ ಅನ್ನದ ಜೊತೆ ಇದು ಬೆಸ್ಟ್ ಕಾಂಬಿನೇಷನ್. ನೀವು ಕೂಡ ಇದನ್ನು ಟ್ರೈ ಮಾಡಿರಿ, ಅನ್ನದ ಜೊತೆ ಭಾಳ ರುಚಿಯಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.